ಮಂಡ್ಯ ನಗರಕ್ಕೆ ಭೇಟಿ ನೀಡಿದ ರಾಜ್ಯ ಗಂಗಾಮತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಎಂ ಶ್ರೀನಿವಾಸರನ್ನ ಗೌರವಾಧ್ಯಕ್ಷ ಡಾಕ್ಟರ್ ಟಿ ಕೃಷ್ಣಯ್ಯ ಮತ್ತು ಪದಾಧಿಕಾರಿಗಳು ಅಭಿನಂದಿಸಿದರು. ಬಳಿಕ ಮಾತನಾಡಿದ ರಾಜ್ಯ ಗಂಗಾಮತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಗೌರವ ರಾಜ್ಯಾಧ್ಯಕ್ಷ ಡಾಕ್ಟರ್ ಟಿ ಕೃಷ್ಣಯ್ಯ, ನವೆಂಬರ್ 24ರಂದು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ರಾಜ್ಯಮಟ್ಟದ ಪ್ರತಿಭಾ ಪುರಸ್ಕಾರ ಹಾಗೂ ಶ್ರೀ ಗಂಗಾ ವಿದ್ಯಾಸಿರಿ ಪ್ರೋತ್ಸಾಹಧನ ವಿತರಣೆ ಸಮಾರಂಭವು ನಡೆಯಲಿದೆ. ಗಂಗಾಮತ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗೋಣ ಅಂತ ಮನವಿ ಮಾಡಿದರು. ರಾಜ್ಯದಲ್ಲಿ ಗಂಗಮತ ಸಮುದಾಯವು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯವಾಗಿ ಹಿಂದುಳಿದಿದೆ. ಸಮಾಜ ಮುನ್ನೆಲೆಗೆ ಬರಲು ವಿದ್ಯಾವಂತ ಸಮುದಾಯ ಉನ್ನತ ಶಿಕ್ಷಣ, ಸರ್ಕಾರಿ ಉದ್ಯೋಗ, ಉದ್ಯಮ ಮಾಡಬೇಕಿದೆ. ಸ್ವಸಹಾಯ ಸಂಘ ಸಂಸ್ಥೆಗಳನ್ನು ತೆರೆಯುವ ಕಾಲಜ್ಞಾನ ಹೆಚ್ಚಿಸಬೇಕಾಗಿದೆ ಅಂತ ನುಡಿದರು. ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ರಾಜ್ಯಮಟ್ಟದ ಸಮಾರಂಭಕ್ಕೆ ವಿದ್ಯಾರ್ಥಿಗಳನ್ನ ಕರೆತನ್ನಿ, ಕೌಶಲ್ಯ ಜ್ಞಾನ ಹೆಚ್ಚಾಗತ್ತೆ, ಉನ್ನತ ಶಿಕ್ಷಣ, ಉದ್ಯೋಗ, ಉದ್ಯಮಗಳ ಮಾಹಿತಿ ಲಭ್ಯವಾಗುತ್ತೆ ಅಂತ ಸಲಹೆ ನೀಡಿದರು.
ಇದೇ ಮುಂದಿನ ಭಾನುವಾರ 24/11/2024ರಂದು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇವತ್ತು ಏನು ಬೆಂಗಳೂರು ನಗರದ ಆನಂದರಾವ್ ವೃತ್ತದಲ್ಲಿರುವಂಥ KEB ಭವನದಲ್ಲಿ ಕರ್ನಾಟಕ ರಾಜ್ಯ ಗಂಗಾಮತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ರಾಜ್ಯ ಮಟ್ಟದ SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡೆದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಸಮಾರಂಭ ರಾಜ್ಯ ಮಟ್ಟದ್ದು. ಅದೇ ರೀತಿ ನಮ್ಮ ಎಲ್ಲ ಜಿಲ್ಲೆಗಳಿಂದ ಆಯ್ದಂಥ ಗಂಗಾ ವಿದ್ಯಾಶ್ರೀ ಯೋಜನೆಯಲ್ಲಿ ಏನು ಕಡುಬಡವರು ಮಕ್ಕಳಿದ್ದಾರೆ, ಇಂಜಿನಿಯರಿಂಗ್ ಆಗ್ಬೋದು, ಡಾಕ್ಟ್ರ್ ಹೋಗ್ತಾ ಇರ್ಬೋದು, BSc AG ಓದ್ತಾ ಇರ್ಬೋದು, ವೆಟರ್ನರಿ ಓದ್ತಾ ಇರುವಂಥದ್ದು, ಅದರಲ್ಲಿ ಜಿಲ್ಲೆಯಿಂದ ಆಯ್ದ ವಿದ್ಯಾರ್ಥಿಗಳನ್ನು ಏನು ಕಡುಬಡವರಿದ್ದಾರೆ ಅವ್ರಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಶ್ರೀನಿವಾಸ್ ಅವರು ಮತ್ತು ನಗರ ಘಟಕದ ಅಧ್ಯಕ್ಷರಾದ ಶ್ರೀಯುತ ಮಂಜುನಾಥ್ರವರ ನೇತೃತ್ವದಲ್ಲಿ, ಪ್ರಧಾನ ಕಾರ್ಯದರ್ಶಿಯವರಾದ ಆಲೇಸಪ್ಪನವರ ಮುಖಂಡತ್ವದಲ್ಲಿ ಮತ್ತು ಎಲ್ಲ ಸಂಘದ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ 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 ಶಾಂತಭೀಷ್ಮ ಚೌಡಯ್ಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಮತ್ತು ಗಂಗಾ ವಿದ್ಯಾಶ್ರೀ ಯೋಜನೆಗೆ ನಮ್ಮ ಮಾಜಿ ಸಚಿವರಾದಂಥ ಶ್ರೀಯುತ ಪ್ರಮೋದ್ ಮಧ್ವರಾಜ್ ಅವರು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಳಲಿದ್ದಾರೆ. ಮತ್ತು ಜಿ ಶಂಕರ್ ಸಾಹೇಬ್ರವರು, ನಾಡೋಜ ಜಿ ಶಂಕರ್ ಪ್ರಶಸ್ತಿ ಪುರಸ್ಕೃತ, ಇವರ ಮುಂದಾಳತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಏನು ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ಸಾಬಣ್ಣ ತಳವಾರವರು, ವಿಧಾನ ಪರಿಷತ್ ಸದಸ್ಯರಾದ ರವಿಕುಮಾರ್ ಅವರು, ಮತ್ತು ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀಯುತ ತಿಪ್ಪಣ್ಣ ಕಮನುಕರ್ ಅವರು, ಹಾಗೆ ಉಡುಪಿ ಕ್ಷೇತ್ರದ ಶಾಸಕರು ಈ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸ್ತಾ ಇದ್ದಾರೆ. ಮತ್ತು ಎಲ್ಲ ಜಿಲ್ಲೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಎಲ್ಲ ನೌಕರ ಬಂಧುಗಳು ಮತ್ತು ಸಮಾಜದ ಬಂಧುಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಹೆಚ್ಚಿಗೆ ಮಂಡ್ಯ ಜಿಲ್ಲೆಯಿಂದನೂ ಕೂಡ ಹೆಚ್ಚಿಗೆ ಸಮಾಜದ ಬಂಧುಗಳು, ಶ್ರೀಶಕ್ತಿ ಸಂಘ, ಸ್ವಸಹಾಯ ಸಂಘ ಎಲ್ಲ ಬಂಧುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಅಂದ್ಕೊಂಡು.
ಬಳಿಕ ಮಾತನಾಡಿದ ರಾಜ್ಯ ಗಂಗಾಮತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಎಂ.ಶ್ರೀನಿವಾಸ್, ನಮ್ಮ ಗಂಗಾಮತ ಸಮಾಜದಲ್ಲಿಯೇ ಸಾಕಷ್ಟು ಪರ್ಯಾಯ ಪದಗಳಿಂದ ಕರೆಯಲಾಗತ್ತೆ. ಎಲ್ಲರೂ ಮೀನುಗಾರಿಕೆಯನ್ನ ಸಣ್ಣ ಸಣ್ಣ ಉದ್ಯೋಗ ಉದ್ಯಮ ಮಾಡಿಕೊಂಡಿದ್ದಾರೆ, ಇದು ಸಾಲದು ಅಂತ ಎಚ್ಚರಿಸಿದರು. ಗಂಗಾಮತ ಸಮಾಜವು ಸಾಕಷ್ಟು ಹಿಂದುಳಿದ ವರ್ಗವಾಗಿದೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಉದ್ಯೋಗ, ಉದ್ಯಮ ಕ್ಷೇತ್ರಗಳಲ್ಲಿ ಬಹಳ ಹಿಂದಿದೆ. ಉನ್ನತ ಶಿಕ್ಷಣ ಪಡೆದ ಉನ್ನತ ಮಟ್ಟದ ಅಧಿಕಾರಿಗಳು ಇಲ್ಲದಂತಾಗಿದೆ ಅಂತ ತಿಳಿಸಿದರು. ಸಮಾಜವನ್ನ ಸದಾ ಜಾಗೃತಿಯಲ್ಲಿಡಲು ಸಂಘಟನೆ, ಸಂಘ ಸಂಸ್ಥೆಗಳು ಅತ್ಯವಶ್ಯಕ. ಸರ್ಕಾರಿ ಉದ್ಯೋಗ ಪಡೆದುಕೊಳ್ಳಲು ಕೌಶಲ್ಯ ಜ್ಞಾನ ಹೆಚ್ಚಿಸಬೇಕಿದೆ. ಉದ್ಯಮಿಗಳನ್ನಾಗಿಸಲು ತರಬೇತಿ ಅಗತ್ಯವಿದೆ. ಆದ್ದರಿಂದ ಬೆಂಗಳೂರಿನಲ್ಲಿ ನಡೆಯುವ ಸಭೆಗೆ ಬನ್ನಿ ಅಂತ ಮನವಿ ಮಾಡಿದರು.
ಗಂಗಾಮತ ನೌಕರರು ಗಂಗಾಮತ ಇದರಲ್ಲೇ ಸಮಾಜದಲ್ಲಿ ಸುಮಾರು ಪರ್ಯಾಯ ಪದಗಳು ಬರ್ತವೆ. ಕೋಲಿ, ಕಬ್ಬಲಿಗ, ಬೆಸ್ತ, ಗಂಗಾಮತ, ಬಾರಿಕೆ, ಮೊಗವೀರ ಅಂತೇಳಿ ಇವೆಲ್ಲ ಎಲ್ಲ ಮೀನು ಹಿಡಿಯೋ ಕಸಬೆ ಮಾಡೋದು. ಎಲ್ಲ ಬಡತನ, ತುಂಬ ಬಡತನ ಇರೋದ್ರಿಂದ, ಸಾಮಾಜಿಕವಾಗಿ ಆರ್ಥಿಕವಾಗಿ ಭಾಳ ಹಿಂದುಳಿದಿರೋದ್ರಿಂದ ನಮ್ಮ ಸಮಾಜದ ಮಕ್ಕಳು ವಿದ್ಯಾವಂತರಾಗಬೇಕು, ಸಾಮಾಜಿಕವಾಗಿ ಬಲಿಷ್ಠರಾಗಬೇಕು ಅಂತೇಳಿ ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದು ದಿನಾಂಕ 24/11/2024ರಂದು ಈ ಕಾರ್ಯಕ್ರಮ ಜರುಗ್ತದೆ. ಈಗಾಗಲೇ ಒಂದು 2-3 ವರ್ಷದಿಂದ ಇದು ನಡೀತಾ ಇದೆ. ಇನ್ನು ಮುಂದಿನ ದಿನದಲ್ಲಿ ಅದೊಂದು ಟ್ರಸ್ಟಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನಿದೆ ನಮ್ಮ ಸಮಾಜದ ಬಡ ಮಕ್ಕಳು ವಿದ್ಯಾವಂತರಾಗಬೇಕು, ಈ ಕರ್ನಾಟಕಕ್ಕೆ ಒಂದು ಆಸ್ತಿ ಆಗಬೇಕು ಅಂತೇಳಿ, ದೇಶಕ್ಕೆ ಒಂದು ಆಸ್ತಿ ಆಗಬೇಕು ಅಂತೇಳಿ ಅದೊಂದು ಸದುದ್ದೇಶ ಇಟ್ಕೊಂಡು ನಾವಿಲ್ಲಿ ಬಂದಿದ್ದೀವಿ. ಮಂಡ್ಯ ನಮ್ಮ ಕುಲಬಾಂಧವರು, ಗಂಗಾಮತಸ್ಥರು ಎಲ್ಲ ಮಹಿಳಾ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ನಮಗೆ ಇಲ್ಲೊಂದು ಭಾಳ ಒಂದು ಸಂತೋಷವಾಗಿ ನಮಗೆ ಆಹ್ವಾನ ಕೊಟ್ಟಿದ್ದಾರೆ. ಅದು ನಾನು.
ಕಾರ್ಯಕ್ರಮದಲ್ಲಿ ರಾಜ್ಯ ಗಂಗಾಮತ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ HD Kattimani, Bengaluru ನಗರ ಅಧ್ಯಕ್ಷ MC Manjunath, ಕಾರ್ಯದರ್ಶಿ ಎನ್ ವೆಂಕಟಸ್ವಾಮಿ, EO Ramalingaiah, ಕಾರ್ಯದರ್ಶಿ ಹಾಡಿಯಾ ಉಮೇಶ್, ತಾಲೂಕು ಅಧ್ಯಕ್ಷೆ ಲಿಂಗರಾಜಮ್ಮ, ಕಾರ್ಯದರ್ಶಿ ಶಿಲ್ಪಾ, ಕೇಶವ್, ರಮೇಶ್, ಮಹೇಶ್, ಕರಾಟೆ ತಜ್ಞ ಪ್ರೇಮಕುಮಾರ್ ಮತ್ತಿತರರು ಹಾಜರಿದ್ದರು.